ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕೀರ್ತಿ ಅಂತ್ಯ ಮಾಡೇ ಬಿಟ್ಲ ಕಾವೇರಿ ಅಧ್ಯಯನ. ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅನ್ಕೊಂಡಾಗೆ ಆಗ್ತಿದೆಯಾ? ಖಂಡಿತ ಇಲ್ಲ. ಕಾವೇರಿ ಎಲ್ಲ ತಾನು ಅನ್ಕೊಂಡಾಗೆ ಆಗ್ತದೆ ಅಂತ ಅಂದ್ಕೊಂಡು ಬೆನ್ನಿಂದನೇ ಬೇಕಾದಷ್ಟು ವಿಷಯಗಳು ನಡೀತದೆ. ಇದರಿಂದಾಗಿ ಇಲ್ಲಿ ಕಾವೇರಿ ಬೆಚ್ಚ ಬಿದ್ದಿದ್ದಾರೆ. ಇಷ್ಟು ದಿನ ಕೀರ್ತಿ ವೈಷ್ ಮತ್ತು ಲಕ್ಷ್ಮಿನ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಫಸ್ಟ್ ಟೈಮ್ ಕೀರ್ತಿ ವೈಷ್ ಮತ್ತು ಲಕ್ಷ್ಮಿನ ಒಂದು ಮಾಡಬೇಕು ಅಂತ ಅಂಕಿತ್ ಜೊತೆ ಸೇರ್ಕೊಂಡು ಒಂದು ಮಹಾ ಪ್ಲ್ಯಾನನ್ನೇ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ಆ ಕಡೆ ಅಂಕಿತ್ ಈ ಕಡೆ ಕೀರ್ತಿ ಇಬ್ಬರು ಕೂಡ ಲಕ್ಷ್ಮಿ ಮತ್ತು ವೈಷ್ಣವ್ಗೆ ಲೆಟರ್ನ ತಗೊಂಡು ಹೋಗಿ ಕೊಡ್ತಾರೆ. ವೈಷ್ ಬರ್ದದ್ದು ಲಕ್ಷ್ಮಿ ಬರ್ದದ್ದು ಅಂತ. ಅದನ್ನು ನಂಬೋದು ನಿಜವಾಗ್ಲೂ ಕೂಡ ಲಕ್ಷ್ಮಿ ವೈಷ್ಣವ್ಗೆ ಕಷ್ಟ ಆಗುತ್ತೆ. ಯಾಕಂದರೆ ಆ ರೀತಿ ಮಾಡೋರಲ್ಲ ಲಕ್ಷ್ಮಿ ಅಂತ ಸ್ವಾಭಿಮಾನ ಬಿಟ್ಟು ಎಮೋಷ್ನಲ್ ಆಗಿ ಈ ರೀತಿ ಬರೆಯೋರಲ್ಲ. ಜೊತೆಗೆ ನಾನು ನಡ್ಕೊಂಡಿರೋ ರೀತಿಗೆ ಡಿವೋರ್ಸ್ ನೋಟಿಸ್ ಕಳಿಸ್ಬೇಕು ಅವರು. ಅಂಥದ್ರಲ್ಲಿ ರಿಕ್ವೆಸ್ಟ್ ಲೆಟರ್ ಕಳಿಸ್ತಾರೆ ಅಂದರೆ ನಂಬೋದು ಕಷ್ಟ ಅಂತ ವೈಷ್ಣವ್ಗೆ ಅನಿಸುತ್ತೆ. ತದನಂತರ ಆ ಕಡೆ ಲಕ್ಷ್ಮಿ ಕೂಡ ನಾನೇ ಎಷ್ಟು ಬಾರಿ ಮಾತಾಡಬೇಕು ಅಂದ್ಕೊಂಡ್ರು ಅವರು ಮನಸ್ಸೇ ಇಲ್ಲದೆ ಮಾತಾಡದೆ ಮುಖ ತಿರುಗಿಸ್ಕೊಂಡು ಹೋಗಿದ್ದಾರೆ, ನನ್ನ ಮೇಲೆ ಅಷ್ಟು ಸಿಟ್ಟಿದೆ, ಅಂಥವ್ರು ಈ ರೀತಿ ಊಟಕ್ಕೆ ಕರೆಯೋಕೆ ಹೇಗೆ ಸಾಧ್ಯ ಅಂತ ಲಕ್ಷ್ಮಿ ಅನ್ಕೋತಿದ್ದಾಳೆ. ಆ ಕಡೆ ಅಂಕಿತ್ ನಿಜಾನೇ ಅಣ್ಣ, ನಿಜವಾಗ್ಲೂ ಅದಕ್ಕೇನೆ ಲೆಟರ್ ಕೊಟ್ಟಿದ್ದು, ಅವರು ನೀನು ಕೋಪ ಇರುತ್ತೆ ಓದಲ್ಲ, ನೀನೇ ನಿಲ್ಲಿಸಿ ಓದಿಸು ಅಂತ ಕೂಡ ಹೇಳಿದ್ರು ಅಂತ ಹೇಳ್ಬಿಡ್ತಾನೆ. ಇತ್ತ ಕಡೆ ಸುಪ್ರೀತಾ ಕೂಡ ಇರೋದ್ರಿಂದಾಗಿ ಗಂಡ್ಮಕ್ಳೇ ಹೇಗೆ ಕೋಪ ಇರುತ್ತೆ, ಆ ಟೈಮಲ್ಲಿ ಆ ರೀತಿ ಆಡ್ತಾರೆ, ಸ್ವಲ್ಪ ಆಟಿಟ್ಯೂಡ್, ಸ್ವಲ್ಪ ಒಂದಷ್ಟು ಈಗೋಸ್ಟಿಕ್ಕಿಂದ ಈ ರೀತಿ ನಡ್ಕೋತಾರೆ. ಬಟ್ ಮನ್ಸು ಕೇಳೋದಿಲ್ಲ ಅಲ್ವಾ, ನಂತರ ಸೋತು ಈ ರೀತಿ ಮಾಡ್ತಾರೆ, ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಹೋಗು ಅಂತ ಹೇಳ್ತಾರೆ. ಲಕ್ಷ್ಮಿ ತನ್ನ ವೈಷ್ಣವ್ ಜೊತೆ ಹೋಗ್ತದಾನೆ ಡಿನ್ನರ್ಗೆ ಅನ್ಕೊಂಡು ಯಾವ ಸೀರೆ ಹಾಕೊಳ್ಳೋದು ಅಂತ ನೋಡ್ತಿದ್ರೆ ಯಾವುದೋ ಒಂದು ಸೀರೆ ಆಯ್ಕೆ ಮಾಡ್ಕೋತಾರೆ ಇರೋದ್ರಲ್ಲೇ. ಬಟ್ ಕೀರ್ತಿ ಬಂದಿದ್ದೆ, ನಿನ್ನ ಟೇಸ್ಟ್ ಚೆನ್ನಾಗಿಲ್ಲ ಲಚ್ಚು, ಏನು ಇಂಥ ಸೀರೆ ಆಯ್ಕೆ ಮಾಡ್ಕೊಳ್ಳೋದಾ ಅಂದಾಗ ನನ್ನ ಹತ್ರ ಇರೋದು ಎಷ್ಟು ಸೀರೆ, ಒಳ್ಳೆ ಸೀರೆಗಳೆಲ್ಲ ಮನೇಲಿದೆ ಅಂದಾಗ ಹಾಗಂದ ಮಾತ್ರಕ್ಕೆ ಇಂಥ ಸೀರೆ ಹಾಕೊಂಡು ಹೋಗೋದಾ, ನಾನಿಲ್ವಾ ನಿನ್ನ, ನಾನೇ ನಿನ್ನ ರೆಡಿ ಮಾಡ್ತೀನಿ ಬಾ ಅಂತ ಹೇಳಿ ಲಕ್ಷ್ಮಿನ ಇಲ್ಲಿ ಕೀರ್ತಿನೇ ರೆಡಿ ಮಾಡ್ತಾರೆ ತುಂಬ ಮುದ್ದಾಗಿ. ಈ ಕಡೆ ವೈಷ್ಣವ್ ಡಿನ್ನರ್ಗೆ ಅಂತ ಬರ್ತಾರೆ. ತುಂಬ ಚೆನ್ನಾಗಿ ಗಾರ್ಡನ್ ಏರಿಯಾದಲ್ಲಿ ಡೆಕೋರೇಷನ್ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ಅದನ್ನು ನೋಡಿ ವೈಷ್ಣವ್ಗೆ ತುಂಬ ಶಾಕ್ ಆಗುತ್ತೆ. ಏನಪ್ಪಾ ಇದು, ಅವ್ರು ಲೆಟರ್ ಬರ್ತಿದ್ದೆ ಆಶ್ಚರ್ಯ, ಅಂಥದ್ರಲ್ಲಿ ಇಷ್ಟು ಮಟ್ಟಿಗೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ನಿಜವಾಗ್ಲೂ ನಂಬೋದು ಕಷ್ಟ ಆಗ್ತದೆ. ಆದರೂ ಕೂಡ ನಿಜವಾಗ್ಲೂ ಲಕ್ಷ್ಮಿಯವರು ಎಂಥದ್ದೆಲ್ಲ ಮಾಡ್ತಿದ್ದಾರೆ, ಓ ಮೈ ಗಾಡ್. ಜೊತೆಗೆ ಇಂಥ ಪರಿಸ್ಥಿತಿ ಯಾಕೆ ಬೇಕಿತ್ತು, ಅವತ್ತೇ ಎಲ್ಲವನ್ನ ಕೂಡ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಇಂಥ ಸಿಚುವೇಶನೇ ಬರ್ತಿರ್ಲಿಲ್ವಲ್ಲ ಅಂತ ಕೂಡ ವೈಷ್ಣವ್ ಅನ್ಕೋತಿದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ಈ ಕಡೆ ಲಕ್ಷ್ಮಿ ಕೂಡ ತುಂಬ ಮುದ್ದಾಗಿ ರೆಡಿಯಾಗಿ ಬರ್ತಾರೆ. ರೆಡಿ ಆಗಿರೋ ಲಕ್ಷ್ಮಿನ ನೋಡಿದೆ ಕಳೆದು ಹೋಗ್ತಿದ್ದಾರೆ ವೈಷ್ಣವ್. ಏನ್ರಿ ಇಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ, ನಿಜವಾಗ್ಲೂ ಕಳೆದು ಹೋಗದೆ ಏನು ಮಾಡಲಿ, ಇಷ್ಟೊಂದು ಇನ್ನೋಸೆನ್ಸ್, ಇಷ್ಟೊಂದು ದೃಢತೆ ಇರ್ತಕ್ಕಂಥ ನೀವು ಅಂಥದ್ದೆಲ್ಲ ಮಾಡೋಕ್ಕೆ ಸಾಧ್ಯನಾ? ನಿಜವಾಗ್ಲೂ ನಂಬೋದು ಕಷ್ಟ ಆಗುತ್ತೆ. ಯಾಕೆ ನನಗೆ ಈ ಗೊಂದಲಗಳು ಕಾಡ್ತಿದೆ ಅಂತ ವೈಷ್ಣವ್ ಅನ್ಕೋತಿದ್ದಾರೆ. ತದ ನಂತರ ಈ ಕಡೆ ಲಕ್ಷ್ಮಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪಾ ಇದು, ಇವ್ರು ನನ್ನ ಜೊತೆ ಮಾತಾಡಿ ಊಟಕ್ಕೆ ಕರೆದಿರೋದೇ ಹೆಚ್ಚು ಅಂದ್ಕೊಂಡ್ರೆ ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, ಹಾಗಿದ್ರೆ ಇವ್ರಿಗೆ ನನ್ನ ಮೇಲೆ ಕೋಪ ಸಿಟ್ಟು ಎಲ್ಲ ಹೊರಟೋಯ್ತಾ, ಹಾಗಿದ್ರೆ ಕೋಪ ಏನೋ ಇಲ್ವಾ, ನನ್ನನ್ನು ಕ್ಷಮಿಸ್ಬಿಟ್ರ ಅಂತ ಹೇಳಿ ಅವ್ರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ದೇವ್ರೇ ನಿನಗೆ 101 ತೆಂಗಿನಕಾಯಿ ಹೊಡಿತೀನಿ ಅಂತ ಬೇರೆ ಅನ್ಕೋತಿದ್ದಾರೆ.
ಫೈನಲಿ ಲಕ್ಷ್ಮಿ ವೈಷ್ಣವ್ ಬಳಿಗೆ ಹೋಗ್ತಿದ್ದಾಗೆ ಲಕ್ಷ್ಮಿನ ನೋಡಿದೆ ಕಳೆದೋಗ್ತಾ ಇದ್ರೆ ಈ ಕಡೆ ಕೀರ್ತಿ ಅಂಕಿತ್ ಇಬ್ರು ಕೂಡ ಅಲ್ಲೇ ದೂರದಲ್ಲಿ ನಿಂತು ಇದೆಲ್ಲನೂ ಕೂಡ ನೋಡ್ತಿದ್ದಾರೆ. ಆಕೆ ಹೀರೋಯಿನ್, ಅವನು ಹೀರೋ ಅಲ್ವಾ, ಎಷ್ಟು ಚಂದ ಇದೆ ಅಲ್ವಾ ಅಂತ ಕೀರ್ತಿ ಹೇಳ್ತಿದ್ರೆ, ಹೌದು ಈಗ ನಾವಿನ್ನಿಲ್ಲಿರೋದು ಚೆನ್ನಾಗಿ ಕಾಣಿಸೋದಿಲ್ಲ, ಆಮೇಲೆ ಗೊತ್ತಾದರೆ ಸಿಕ್ಬೀಳ್ತೀವಿ, ಮೊದಲು ಇಲ್ಲಿಂದ ಹೊರಡೋಣ ಅಂತ. ಬಟ್ ಕೀರ್ತಿ ಹೋಗೋಕೆ ರೆಡಿ ಇಲ್ಲ, ಅವ್ನು ಸರಿ ಇಲ್ಲ, ನೋಡ್ಕೊಂಡೇ ಹೋಗೋಣ ಅಂತ. ಬೇಡ ಬೇಡ ಮೊದಲು ಇಲ್ಲಿಂದ ಹೋಗಬೇಕು ಅಂತ ಅಂಕಿತ್ ಹೇಳ್ತಾನೆ. ಬಟ್ ಫೋನ್ ಬರುತ್ತೆ, ಹಾಗಾಗಿ ನೀವು ಹೋಗ್ತೀನಾ ಅನ್ನೋ ಕನ್ಫರ್ಮೇಷನ್ ತೊಗೊಂಡು ಅಂಕಿತ್ ಹೋದ್ರೆ ಇಲ್ಲಿ ಕೀರ್ತಿ ಹೋಗ್ತಿರೋಳು ಮತ್ತೆ ವಾಪಸ್ ಬಂದಿದೆ. ಈ ವೈಷ್ಣ ನಂಬೋಕ್ಕಾಗೋದಿಲ್ಲ, ಹೇಗೆಗೋ ಆಡ್ತಾನೆ, ಆಮೇಲೆ ನನ್ನ ಲಚ್ಚಿನ ಅಳಿಸ್ಬಿಟ್ರೆ ಅದಕ್ಕೆ ಇಲ್ಲೇ ನಿಂತು ನಾನು ಗೆಲ್ವನ ಕೂಡ ನೋಡಿ ಅಬ್ಸರ್ವ್ ಮಾಡ್ತೀನಿ ಅಂತ ಅಲ್ಲೇ ನಿಂತ್ಕೋತಾಳೆ. ಈ ಕಡೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಅಲ್ಲಿ ಇರುವುದನ್ನ ಹೊರಗಡೆ ಬಂದಂತ ಕಾವೇರಿ ಗಮನಿಸದೆ ಫುಲ್ ಸಿಟ್ಟಾಗ್ತಿದ್ದಾರೆ. ಏನಿದು, ಏನೋ ಅನ್ಕೊಂಡ್ರೆ ಏನಾಗ್ತದೆ ನನ್ನ ಹಣೆ ಬರ ಅಂತ ಅನ್ಕೊಂಡು ಕೋಪ ಮಾಡ್ಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ವೈಷ್ಣವ್ ಮಾತಾಡ್ತಿಲ್ಲ, ಏನಪ್ಪಾ ಇದು ಇವ್ರು ಮಾತಾಡ್ತಿಲ್ವಲ್ಲ, ನಾನೇ ಮಾತಾಡೋಣ, ಹೀಗೆ ಮೌನವಾಗಿದ್ರೆ ಹೇಗೆ ಅಂತ ಲಕ್ಷ್ಮಿನೇ ಮಾತು ಶುರು ಮಾಡ್ಕೋತಾರೆ. ಲಕ್ಷ್ಮಿ ಮಾತು ಶುರು ಮಾಡಿದ್ರು ಆ ಕಡೆ ವೈಷ್ಣವಿಂದ ಹಾ ಹ್ಞೂ ಬಿಟ್ರೆ ಏನೂ ಬರ್ತಿಲ್ಲ, ಇದರಿಂದ ಕೋಪ ಬಂದ್ಬಿಡುತ್ತೆ ಲಕ್ಷ್ಮಿಗೆ. ಏನಿದು ಊಟಕ್ಕೆ ಕರೆದವ್ರು ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಹೇಳಿ ಈರುಳ್ಳಿ ಬೆಳ್ಳುಳ್ಳಿ ಕತೆನೂ ಎತ್ತದಿದ್ರೆ ಅದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ ತಕ್ಷಣ ಸಲಾಡ್ ಯೂಸ್ ಮಾಡ್ತಾರೆ, ಏನ್ರಿ ಊಟಕ್ಕೆ ಕರಿಯೋಕ್ಕಾಗತ್ತೆ ಮಾತಾಡೋಕ್ಕಾಗಲ್ವಾ ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ವೈಷ್ಣವ್ಗೆ ಶಾಕ್ ಆಗುತ್ತೆ. ಏನು ಹೇಳಿದ್ರಿ ನೀವು ಅಂದಾಗ, ಹೌದು ಊಟಕ್ಕೆ ಕರಿಯೋಕ್ಕಾಗತ್ತೆ, ಮನ್ಸು ಬಿಚ್ಚಿ ಮಾತಾಡೋಕ್ಕಾಗಲ್ವಾ, ಅದಕ್ಕೆ ತಾನೇ ಡಿನ್ನರ್ಗೆ ಕರೆದಿದ್ದು ಅಂದಾಗ ಯಾರು ಹೇಳಿದ್ದು ನಾನು ನಿಮ್ಮನ್ನ ಕರೆದೆ ಅಂತ? ನಾನು ನಿಮ್ಮನ್ನ ಕರೆದಿದ್ದಲ್ಲ, ನೀವೇ ನನ್ನನ್ನು ಕರೆದಿದ್ದು ಅಂತ ವೈಷ್ಣವ್ ಹೇಳ್ತಿದ್ದಾನೆ. ನಾನು ನಿಮ್ಮನ್ನ ಕರೆದ್ನ ಅಂತ ಈ ಕಡೆ ಲಕ್ಷ್ಮಿ ಹೇಳ್ತಿದ್ದಾಳೆ. ಅಯ್ಯೋ ಸಿಗ್ಬಿದ್ವಲ್ಲ, ಮುಗೀತು ಕತೆ ಅಂತ ಕೀರ್ತಿ ಅನ್ಕೋತಾ ಇದ್ರೆ ಒಳಗಡೆ ಕಾವೇರಿ ಅವ್ರ ಮುಂದೆ ಅತ್ತೆ ಬಂದು ನಿಂತ್ಕೊಂಡಿದ್ದಾರೆ. ಅತ್ತೆ ಬಂದಿದ್ದೆ ಯಾಕೆ ಬಂದ್ರಿ, ಇಷ್ಟು ದಿನ ಬಂದಿರ್ಲಿಲ್ಲ ಅಲ್ವಾ, ಯಾಕೆ ಈಗ ಬಂದ್ರಿ ಅಂತ ಕೇಳ್ತಿದ್ರೆ, ಯಾಕೆ ಅಂದ್ರೆ ಪಾಪ ಜೈಲಲ್ಲಿದ್ದೆ, ಅಲ್ಲಿರೋರೇ ನಿನ್ಗೆ ಎಷ್ಟು ಕಾಟ ಎಲ್ಲ ಕೊಡ್ತಾ ಇದ್ರು, ಪಾಪ ನರಕ ದರ್ಶನ ಮಾಡ್ಬಿಡಿದೆ, ಅಲ್ಲಿ ನಾನು ಕೂಡ ಬೇರೆ ಬಂದು ತೊಂದರೆ ಕೊಡ್ಲಾ, ಜೊತೆಗೆ ನನಗೆ ಯಾವ ಕರ್ಮನಪ್ಪ, ನೀನ್ ಕರ್ಮ ಮಾಡಿ ಜೈಲ್ಗೆ ಹೋಗಿದೆ, ನನಗೆ ಯಾವ ಕರ್ಮ ಜೈಲಿಗೆ ಬರುವುದಕ್ಕೆ ಅಂತ ಅತ್ತೆ ಹೇಳ್ತಾರೆ. ಏನು ಪಾಪ ಮನೆ ಮುದ್ದಿನ ಸೊಸೆನೆ ಮನೆಯಿಂದ ಹೊರಗಡೆ ಹಾಕ್ಬಿಟ್ಯಲ್ಲ, ನಿನ್ನ ಒಂದು ಸ್ವಾರ್ಥಕ್ಕೆ ಸೊಸೆನೂ ಕೂಡ ಬಲಿ ಕೊಟ್ಬಿಟ್ಯಲ್ಲ ಪಾಪಿ ಅಂತ ಹೇಳಿ ಅತ್ತೆ ಬೈತಿದ್ರೆ, ಯಾರು ನೀವು ಮೊದಲು ಹೋಗ್ತಾರೆ ಇಲ್ಲಿಂದ ಅಂತ ಕಾವೇರಿ ಹೋಗ್ತಾರೆ. ಹೇಳ್ತಾರೆ ಹೋಗ್ತೀನಿ ಹೋಗ್ತೀನಿ, ಹೋಗದೆ ಎಲ್ಲ ಹೋಗ್ತೀನಿ, ಆದರೆ ನೀನಂತೂ ಯಾವತ್ತೂ ಕೂಡ ಹೀಗೆ ಒಂಟಿ ಆಗಿದೆಯಾ, ಯಾವಾಗಲೂ ಕೂಡ ಹೀಗೆ ಒಂಟಿಯಾಗಿ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ಯಾರು ಹೇಳಿದ್ದು ನಾನು ಒಂಟಿ ಅಂದಾಗ, ಎಲ್ಲಿ ನಿನ್ನ ಮಗ, ನಿನ್ನ ಮಗ ನಿನ್ನ ಜೊತೆ ಇದ್ದಾನ, ಹೆಂಡತಿ ಜೊತೆ ಇದ್ದಾನೆ, ಅಂದಮೇಲೆ ನೀನು ಒಂಟಿ ಹೇಳ್ದೆ ಇನ್ನೇನು ಅಂತ ಕೇಳ್ತಿದ್ದಾರೆ. ಇದರಿಂದ ನಿಜವಾಗ್ಲೂ ಕೂಡ ಕೋಪ ಬಂದ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ ಕಾವೇರಿ ಅವ್ರಿಗೆ. ಕೋಪ ಮಾಡ್ಕೋತಿದ್ದಾಗೆ ಅತ್ತೆ ನಿನ್ನ ಕತೆನೇ ಇಷ್ಟು ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾರೆ. ಫೈನಲಿ ಅಲ್ಲಿ ಅತ್ತೆ ಹೋಗ್ತಿದ್ದಾಗೆ ಈ ಕಡೆ ಕಾವೇರಿಯವರು ಮತ್ತೆ ಹೊರಗಡೆ ಬರ್ತಾರೆ. ಅತ್ತ ಕಡೆ ಲಕ್ಷ್ಮಿ ಮತ್ತೆ ವೈಷ್ಣವ ಇಬ್ರು ಕೂಡ ಮಾತನಾಡ್ತಾ ಇದ್ದಾರೆ. ಈ ಕಡೆ ಪರವಾಗಿಲ್ಲ ಹೇಗೋ ಬಂದ್ವಿ, ಬಟ್ ಆದರೂ ಕೂಡ ನಿಜ ಹೇಳ್ತೀನಿ, ಇವತ್ತು ನನಗೆ ಅವಕಾಶ ಸಿಕ್ಕಿದೆ, ಮನ್ಸು ಬಿಚ್ಚಿ ಮಾತಾಡಬೇಕು, ನಾನು ಮನ್ಸು ಬಿಚ್ಚಿ ಎಲ್ಲವನ್ನ ಕೂಡ ಹೇಳ್ತೀನಿ, ಯಾವುದನ್ನ ಕೂಡ ಮುಚ್ಚುಮರೆ ಮಾಡೋದಿಲ್ಲ ಅಂತ ಹೇಳಿ ಲಕ್ಷ್ಮಿ ಹೇಳೋಕೆ ಮುಂದಾಗ್ತಿದ್ರೆ ಅತ್ತ ಕಡೆ ವೈಷ್ಣವ್ ಕೇಳೋದಕ್ಕೆ ರೆಡಿ ಇಲ್ಲ. ಇದ್ರ ನಡುವೆ ಹಗ್ಗನ್ನೇ ಮಾಡಿಬಿಡ್ತಾಳೆ ಲಕ್ಷ್ಮಿ ವೈಷ್ಣವ್ನ. ಬಟ್ ಇಲ್ಲಿ ಸತ್ಯನ ಹೇಳ್ತೀನಿ ಮನಬಿಚ್ಚಿ ಅಂತ ಹೇಳಿದ ಲಕ್ಷ್ಮೀ ಸತ್ಯವನ್ನ ನಿಜವಾಗ್ಲೂ ಕೂಡ ಇಲ್ಲಿ ವೈಷ್ಣವ್ ಕೇಳಿಸ್ಕೋತಾರ ಅನ್ನೋದೇ ನಿಜವಾಗ್ಲೂ ಕೂಡ ಸೂಚಕ ಸ್ಥಿತಿಯಾಗಿದೆ. ಅದರ ನಡುವೆ ಮತ್ತೆ ಕಾವೇರಿಯವರು ಏನು ಮಾಡ್ತಿದ್ದಾರೆ ಅಂತ ನೋಡೋಕೆ ಬಂದು ಸಿಟ್ಟಾಗ್ತಾ ಇದ್ದಾರೆ. ಅದನ್ನು ನೋಡಿದ್ದೆ ಕೀರ್ತಿ ಗಮನಿಸಿದ್ರೆ ನಿಜವಾಗ್ಲೂ ಕೂಡ ಕೋಪ ಮಾಡ್ಕೊಂಡಿದ್ದೆ. ಅಲ್ಲಿ ಕಾವೇರಿ ಕತೆನ ಮುಗಿಸ್ಲೇಬೇಕು ಅಂತ ಹೋಗೋಷ್ಟರಲ್ಲಿ ಕಾವೇರಿ ಹೋಗಿ ಮಲ್ಕೋತಾರೆ. ಫೈನಲಿ ರೂಮ್ಗೆ ನುಗ್ತಿದ್ದಾಳೆ ಕೀರ್ತಿ. ರೂಮ್ಗೆ ನುಗ್ಗಿದ್ದೆ ಕಾವೇರಿ ರೂಮ್ಗೆ ನುಗ್ಗಿದ್ದೆ. ಈ ಕಡೆ ಕಾವೇರಿ ಮಲಗಿರೋ ಕಾವೇರಿ ಕುತ್ತಿಗೆನ ಹೆಸ್ಕಿ ಸಾಯಿಸೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಎಚ್ಚರ ಆಗ್ಬಿಡುತ್ತೆ. ಕೀರ್ತಿ ಏನು ಮಾಡ್ತಿದ್ದೆ ಬಿಡು ಅಂತಿದ್ರು, ಬಿಡೋದಿಲ್ಲ ಆಂಟಿ, ನೀವು ಯಾವುದೇ ಕಾರಣಕ್ಕೂ ಬದುಕಬಾರ್ದು, ನೀವು ಯಾಕೆ ಬದುಕಬೇಕು, ನೀವು ನಿಮ್ಮಿಂದ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ, ಇಲ್ಲ ನಿಮ್ಮನ್ನ ಕತೆನ ನಾನೇ ಮುಗಿಸ್ತೀನಿ, ಅವತ್ತು ನನ್ನ ಬೆಟ್ಟದಿಂದ ತಳ್ಳದ್ರಿ ಅಲ್ವಾ, ಇಲ್ಲ ಅಸಹಾಯಕ ಪರಿಸ್ಥಿತಿಲಿ ನನಗೇನೂ ಮಾಡೋಕ್ಕಾಗಲಿಲ್ಲ, ಹಾಗಂತ ನಾನು ಸುಮ್ಮನಿರುವುದಿಲ್ಲ, ನಿಮ್ಮ ಕಥೆಯನ್ನು ಇವತ್ತು ಮುಗಿಸೇ ಮುಗಿಸ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಕಾವೇರಿ ಕತೆ ಮುಗಿಸ್ಬಿಡ್ತಾಳ ಕೀರ್ತಿ, ಎಲ್ಲ ನಿಮ್ ಕೂಡ ಆಗ್ಬಿಡುತ್ತೆ ಕೀರ್ತಿಗೆ. ಇದರ ನಡುವೆ ಕಾವೇರಿಯಿಂದಾನೇ ಎಲ್ಲ ಸತ್ಯವನ್ನ ಬಾಯಿ ಬಿಡಿಸ್ತಾಳೆ ಕೀರ್ತಿ. ವೈಷ್ಣವ್ ಮುಂದೆ ನಿಜವಾದ ಸತ್ಯ, ಅಮ್ಮನ ನಿಜ ಮುಖ ಬುಟ್ಟ ಬಯಲಾಗತ್ತ. ಲಕ್ಷ್ಮಿನ ದೂರ ಮಾಡ್ಕೊಂಡಿದ್ದ ವೈಷ್ಣು ಮುಂದೆ ಅಮ್ಮನ ಸತ್ಯ ಬಯಲಾಗಿ ಬಿಡುತ್ತಾ. ಕೀರ್ತಿನೇ ಬಂದು ಎಲ್ಲ ಸತ್ಯವನ್ನ ಕೂಡ ಕಾವೇರಿಯಿಂದ ಕಕ್ಸೆ ಬಿಡ್ತಾರ. ಏನಾಗತ್ತೆ ಏನ್ ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.